Hi friends, welcome back to my channel. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಇವತ್ತು ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಒಂದು ವಿಡಿಯೋ ಮಾಡ್ಬೇಕಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ. ನಮ್ಮ ಹಸ್ಬೆಂಡ್ ಕೆಲಸ ಇತ್ತು, ಅದಕ್ಕೆ ಬಸ್ಸಿಗೆ ಹೋಗಿ ಬರ್ರಿ, ಕರಿಯಾಕೆ ಬರ್ತೀನಿ ಅಂತ ಹೇಳಿದರು. ಸೊ ಮಮ್ಮಿನೂ ಮತ್ತು ನಾನು ಹೊಂಟಿದ್ದು ನೋಡಿರಿ. ಜನನೂ ಕರ್ಕೊಂಡ ಹೋಗ್ಬೇಕಾದ್ರೆ ಹಾಗೆ ಸುಮ್ಮನೆ ವಿಡಿಯೋ ಮಾಡ್ಬೇಕಂತೇಳಿ ಮಾಡೀನಿ ರೀ. ಈಗ ನಮ್ಮ ಪ್ರಯಾಣ ಬಸ್ ಸ್ಟಾಪ್ ಕಡೆಗೆ. ಬಸ್ ಸ್ಟಾಪ್ ಬಸ್ ಸ್ಟಾಪ್ದಾಗ ಹೋಗಿ ಬಸ್ಸಿಗೆ ವೇಟಿಂಗ್ ಮಾಡಿ ಬಸ್ ಬರಬೇಕಾದ್ರೆ ಭಾಳ ಟೈಮ್ ಹಿಡಿತು ನೋಡಿರಿ. ಬಸ್ ಜಲ್ದಿ ಬರ್ತಾ ಇರಲಿಲ್ಲ. ಹೋಗ್ಬೇಕಾದ್ರೆ ಏನೂ ಮಳೆ ಇರಲಿಲ್ಲ ರೀ, ಬಟ್ ನಿಪ್ಪಾಣಿಗೆ ಹೋಗೋದ್ರೊಳಗಾಗಿ ಮಳೆರಾಯ ನೋಡ್ರಿ ಯಾವ ಪಾಟಿ ಬಂದಾನಂತ. ಫುಲ್ ಜೋರು ಮಳೆ ಬರೋಕೆ ಸ್ಟಾರ್ಟ್ ಆಯ್ತು ರೀ. ಅದಕ್ಕೆ ಸ್ವಲ್ಪ ಹೊತ್ತು ಬಸ್ ಸ್ಟಾಪಲ್ಲಿ ಕುತ್ಕೊಂಡು ರೀ. ಆಮೇಲೆ ಆಟೋ ಕಡೆ ಹೊಂಟ ನೋಡ್ರಿ. ಆಟೋ ಹೋಗಿ ಹಾಸ್ಪಿಟಲ್ಗೆ ಹೋಗ್ಬೇಕ್ರಿ ಈಗ. ಆಟೋ ಸಿಕ್ತು, ಆಟೋದಾಗ ಕುತ್ಕೊಂಡು ಹಾಸ್ಪಿಟಲ್ ಕಡೆ ಹೊಂಟು ರೀ. ಹಾಗೆ ಒಂದೊಂದು ಕ್ಲಿಪ್ ತೊಗೊಳ್ತಾ ಇದ್ದೀನಿ ರೀ ನಾನು. ಬಂತು ನೋಡ್ರಿ ನರ್ಸಿಂಗ್ ಹೋಮ್. ಇಲ್ಲೆಲ್ಲ ತೋರಿಸ್ಕೊಂಡು ಚೆಕಪ್ ಮಾಡಿಕೊಂಡು ಮತ್ತೆ ನಮ್ಮ ಪಯಣ ಮನೆ ಕಡೆಗೆ. ಬರ್ತೀನಂತ ಹೇಳಿದರು, ವೇಟಿಂಗ್ ಮಾಡತ್ತಿದ್ರು ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮಿನಿ vlog ಒಳಗೆ ಒಂದು ಸ್ವಲ್ಪ ದೊಡ್ಡ ಮಿನಿ vlog ಅಂತ ತಿಳ್ಕೊರಿ ಇದು. ಸೊ ಹಂಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ರು ನೋಡ್ರಿ, ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ.